Karnataka ಪರೀಕ್ಷಾ ಪ್ರಾಧಿಕಾರದಿಂದ ಒಂದು ಹೊಸ ಪ್ರಕಟಣೆ ಬಿಟ್ಟಿದ್ದಾರೆ. 13/9/2024ರಂದು BMTC ಖಾಲಿ ಇರುವ ನಿರ್ವಾಹಕ ಉಳಿಕೆ ಮೂಲ ವೃಂದ ಹುದ್ದೆಗಳಿಗೆ ನಡೆಸಲಾದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಭ್ಯರ್ಥಿಗಳು ಗಳಿಸಿರುವ ತಾತ್ಕಾಲಿಕ ಅಂಕಪಟ್ಟಿಯನ್ನು ಒಂದು ಪ್ರಕಟಣೆ ಬಗ್ಗೆ ಒಂದು ಮಾಹಿತಿಯನ್ನು ಬಿಟ್ಟಿದ್ದಾರೆ. ಸೊ ಏನು ಸೆಪ್ಟೆಂಬರ್ 1ನೇ ತಾರೀಕು 2024ರಂದು BMT ಸಂಸ್ಥೆಯಲ್ಲಿನ ಒಂದು ಉಳಿಕೆ ಮೂಲ ವೃಂದಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿದರು. ಅದು 2/9/2024ರಂದು ಒಂದು ತಾತ್ಕಾಲಿಕ ಕೀ ಉತ್ತರಗಳನ್ನು ಬಿಟ್ಟಿದ್ದರು. ಸೊ ಅದರಿಂದ 5/9 ಆಕ್ಷೇಪಣೆಗಳನ್ನು ಸಲ್ಲಿಸಿ ಕೂಡ ಎಲ್ಲ ರೀತಿ ಪರಿಷ್ಕೃತ ಕೀ ಉತ್ತರಗಳನ್ನು ಕೂಡ 11/9/2024ರಂದು ಬಿಟ್ಟಿದ್ದರು. ಸೊ ಈಗ ಅದರಂತೆ ಕೂಡ ಅಭ್ಯರ್ಥಿಗಳು ಏನು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅವ್ರವ್ರ ಮಾರ್ಕ್ಸ್ಗಳನ್ನ ಏನೇನು ಬಿಟ್ಟಿದ್ದಾರೆ, ಸೊ ಅದನ್ನು ಈಗ ಪ್ರಾಧಿಕಾರದ ವೆಬ್ಸೈಟಲ್ಲಿ ಲಿಂಕ್ ಬಿಟ್ಟಿದ್ದಾರೆ. ಸೊ ಯಾರ್ಯಾರು 2500 ಹುದ್ದೆಗಳ BMTC ಹುದ್ದೆಗಳಿಗೆ ಅಪ್ಲೈ ಮಾಡಿದರು ಅವರ ಒಂದು ಹೊಸ ತಾತ್ಕಾಲಿಕ ಅಂಕಪಟ್ಟಿಯನ್ನು ಬಿಟ್ಟಿದ್ದಾರೆ. ಸೊ ಇದರಲ್ಲಿ ನಿಮ್ಮ ಏನಾದರೂ ನಮ್ಗೆ ಈ ಥರ ಮಾರ್ಕ್ಸ್ ಬರಬೇಕು, ಇದೇ ಥರ ಅದೇ ಥರ ಅಂತ ಏನಾದರೂ ಡೌಟ್ ಇದ್ದರೆ ಅದನ್ನು 18/9/2024 ಸಂಜೆ 5:30ರೊಳಗೆ ಪೂರಕ ದಾಖಲಾತಿಗಳೊಂದಿಗೆ ಅಂಚೆ ಮೂಲಕ ಖುದ್ದಾಗಿ ಸಲ್ಲಿಸತಕ್ಕದ್ದು. ಪೂರಕ ದಾಖಲೆಗಳ ಆಕ್ಷೇಪಣೆಗಳನ್ನು ಪರಿಗಣಿಸಲಾಗುವುದಿಲ್ಲ. ಅಂದರೆ ತಾತ್ಕಾಲಿಕ ಅಂಕಪಟ್ಟಿ ಅಂದರೆ ಪ್ರಾವಿಷನಲ್ ಮಾರ್ಕ್ಸ್ ಶೀಟನ್ನು ಬಿಟ್ಟಿದ್ದಾರೆ. ಸೊ ಯಾರ್ಯಾರು ಇದ್ದೀರಾ BMTC ಅವರೆಲ್ಲ ಹೋಗಿ ನಿಮ್ಮ ಮಾರ್ಕ್ಸ್ ಶೀಟ್ನ ನೋಡಿ ನಿಮ್ಗೆ ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ. ನಿಮ್ಗೆ ಯಾವ್ದಾದ್ರು ಡೌಟ್ಸ್ ಇದ್ದರೆ ಅದಕ್ಕೆ 18/9/2024ರಂದು 5:30ರೊಳಗಡೆ ನಿಮ್ಮೆಲ್ಲ ದಾಖಲಾತಿಗಳೊಂದಿಗೆ ಅಂಚೆ ಮೂಲಕ ಇಲಾಖೆಗೆ ಸಲ್ಲಿಸತಕ್ಕದ್ದು ಅಂತ KEA ಒಂದು ಅನೌನ್ಸ್ಮೆಂಟ್ ಮಾಡಿದೆ. ಸೊ BMTC ಹುದ್ದೆಗಳಿಗೆ ಯಾರ್ಯಾರು ಅಪ್ಲೈ ಮಾಡಿ ಎಕ್ಸಾಮ್ ಬರ್ದಿದ್ರು, ಸೊ ಅವ್ರಿಗೆಲ್ಲ ಇದನ್ನು ಶೇರ್ ಮಾಡಿ ಅವರೆಲ್ಲ ನೋಡ್ಕೊಳ್ಳಿ ಇದರ ಡೀಟೇಲ್ಸ್ನ. ಸೊ ಇದೇ ಥರ ಹೆಚ್ಚಿನ ಕಂಟೆಂಟ್ಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for the watching. ಎಲ್ರಿಗೂ ಒಳ್ಳೆಯದಾಗಲಿ. All the best.